ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಶಿವಮೊಗ್ಗ ಜಿಲ್ಲಾ ಪೊಲೀಸರಿಗೆ ಯೋಗ ಶಿಬಿರದ ಸುಯೋಗ ಕಣ್ರಿ. ಹೌದು, ಈ ಹಿಂದಿನ ಶಿವಮೊಗ್ಗ SP Mithun Kumar ಅವರು ಹಾಕಿಕೊಟ್ಟಂಥ ಹಾದಿಯಲ್ಲಿಯೇ ಇದೀಗ ನೂತನ SP Nikhil B ನಡೆಯುತ್ತಿದ್ದಾರೆ. ಹೌದು ಕಣ್ರಿ, ಪೊಲೀಸ್ ಎಂದರೆ ಕೆಲಸ, ಕೆಲಸ ಎಂದರೆ ಒತ್ತಡ, ಒತ್ತಡದ ಕೆಲಸ ಪೊಲೀಸರು ನಿರ್ವಹಿಸುತ್ತಿರುತ್ತಾರೆ. ಅಂಥ ಪೊಲೀಸರಿಗೆ ಯೋಗದಂತಹ ಇಲ್ಲಿ ಸುಯೋಗವನ್ನು ಇಲ್ಲಿನ ನೂತನ SP Nikhil B ಒದಗಿಸಿಕೊಟ್ಟಿದ್ದು ಎಲ್ಲ ಪೊಲೀಸ್ ಅಧಿಕಾರಿಗಳ ಸುಯೋಗ ಕಣ್ರಿ. ಹೌದು, ಹಗಲು ರಾತ್ರಿ ಎನ್ನದೆ ಒತ್ತಡದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೊಲೀಸರಿಗೆ ತಮ್ಮ ದೇಹವನ್ನು ದಂಡಿಸಲು ಇಲ್ಲಿ ಯೋಗದಂಥ ಸುಯೋಗವನ್ನು ನೂತನ SP Nikhil B ಒದಗಿಸಿಕೊಟ್ಟಿದ್ದು ಇಲ್ಲಿ ಎಲ್ಲ ಪೊಲೀಸರಿಗೂ ಸಂತಸ ಉಂಟು ಮಾಡಿದೆ ಕಣ್ರಿ. ಪೊಲೀಸ್ ಎಂದರೆ ಕೆಲಸ, ಕೆಲಸದ ಒತ್ತಡ, ಹಗಲು ರಾತ್ರಿ ಎನ್ನದೆ ಈ ದೇಶಕ್ಕೆ ಹಾಗೂ ರಾಜ್ಯಕ್ಕಾಗಿ ದುಡಿಯುತ್ತಿರುವ ಪೊಲೀಸರಿಗೆ ಇಲ್ಲೊಂದಿಷ್ಟು ಯೋಗ ಶಿಬಿರವನ್ನು ನೂತನ SP Nikhil B ಏರ್ಪಡಿಸಿದ್ದಾರೆ. ಹೌದು ಕಣ್ರಿ, ಪೊಲೀಸರು ಎಂದರೆ ಜನಸಾಮಾನ್ಯರಂತೆ ಅವರು ಒಂದು ವೃತ್ತಿ ನಿರ್ವಹಿಸಿಕೊಂಡು ಆ ವೃತ್ತಿಯಲ್ಲಿ ಅವರು ಹಗಲು ರಾತ್ರಿ ಎನ್ನದೆ ಇಲ್ಲಿ ದುಡಿಯುತ್ತಿರುತ್ತಾರೆ. ಇಂಥ ಪೊಲೀಸರಿಗೋಸ್ಕರ ಯೋಗ ಶಿಬಿರದಂತಹ ಅತ್ಯುನ್ನತ ಒಳ್ಳೆಯ ಕೆಲಸವನ್ನು ನೂತನ SP ಇಲ್ಲಿ ಮಾಡಿದ್ದಾರೆ ಎಂದು ನಾವಿಲ್ಲಿ ಈ ಮೂಲಕ ತಿಳಿಸುತ್ತಿದ್ದೇವೆ. ಪೊಲೀಸರ ಕೆಲಸವೇ ಹಾಗೆ, ಇಲ್ಲಿ ಹೊತ್ತು ಗೊತ್ತು ಇಲ್ಲ, ಹಗಲು ರಾತ್ರಿ ಎನ್ನದೆ ದುಡಿಯುವಂಥ ಪೊಲೀಸರಿಗೆ ಇಲ್ಲಿ ಯೋಗ ಶಿಬಿರ ಹಾಗೂ ಕರಾಟೆ ಕ್ಲಾಸ್ ಇಂತಾದ ಒಳ್ಳೊಳ್ಳೆ ಕ್ಲಾಸುಗಳನ್ನು ನೂತನ SP ಇಲ್ಲಿ ನೆರವೇರಿಸುತ್ತಿರುವುದು ನಾವಿಲ್ಲಿ ನಿಮಗೆ ತೋರಿಸುತ್ತಿದ್ದೇವೆ. ಹೌದು ಕಣ್ರಿ, ಒತ್ತಡದ ಕಾರ್ಯದಲ್ಲಿ ಪೊಲೀಸರಿಗೆ ಒಂದಿಷ್ಟು ಮನೋಲ್ಲಾಸ, ಮನಸ್ಥೈರ್ಯಕ್ಕೋಸ್ಕರ ನೂತನ SP ಇಲ್ಲಿ ಕೈಗೊಂಡಂಥ ಕಾರ್ಯಕ್ಕೆ ಎಲ್ಲರೂ ಶ್ಲಾಘನೆ ವ್ಯಕ್ತಪಡಿಸಲೇಬೇಕು ಕಣ್ರಿ. ಶಿವಮೊಗ್ಗ ಜಿಲ್ಲೆಗೆ ನೂತನವಾಗಿ ಬಂದಿರುವಂಥ SP Nikhil B ಇನ್ನಷ್ಟು ಈ ರೀತಿಯ ಸಾಮಾಜಿಕ ಕಾರ್ಯ ಹಾಗೂ ಪೊಲೀಸ್ ಸಿಬ್ಬಂದಿಗಳ ಉನ್ನತೀಕರಣಕ್ಕೆ ಈ ರೀತಿ ಕಾರ್ಯಗಳು ಹೆಚ್ಚೆಚ್ಚು ನೆರವೇರಿಸಲಿ ಎಂಬುದು ಸಹ ನಮ್ಮ CN23 news ಚಾನಲ್ನ ಆಶಯವಾಗಿದೆ. ಏನೇ ಆದರೂ ಶಿವಮೊಗ್ಗಕ್ಕೆ ನೂತನವಾಗಿ ಬಂದಂಥ ಯಂಗ್ ಆ್ಯಂಡ್ ಎನರ್ಜೆಟಿಕ್ SP ಈಗ ಇಲ್ಲಿ ಯೋಗ ಶಿಬಿರದಂಥ ಅತ್ಯುನ್ನತ ಒಳ್ಳೆಯ ಕಾರ್ಯಕ್ಕೆ ಇಲ್ಲಿ ಕೈ ಹಾಕಿರುವುದನ್ನು ಎಲ್ಲರೂ ಪ್ರಶಂಸೆ ಪಡಲೇಬೇಕು ಕಣ್ರಿ. ಧನ್ಯವಾದಗಳೊಂದಿಗೆ ನಿಮ್ಮ CN23 news channel.